ನಗರದ ಸುಮಂಗಲಿ ಕಲ್ಯಾಣ ಮಂಟಪದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ರೈತ ಮುಖಂಡರಾದ ಮಾಳಪ್ಪ ಮಾತನಾಡಿ, ಈ ಯೋಜನೆಯನ್ನ ಶಾಸಕರು ರೈತರೊಂದಿಗೆ ಸಾಧಕ ಬಾಧಕಗಳನ್ನ ಚರ್ಚಿಸದೆ ಏಕಪಕ್ಷೀಯ ನಿರ್ಧಾರ ಕೈಗೊಂಡಿರುತ್ತಾರೆ. ನಗರದಲ್ಲಿ ಇತ್ತೀಚೆಗೆ ನೀರಿಗಾಗಿ ನಡೆದ ಜಾಥಾದಲ್ಲಿ ನಗರಸಭೆಯ ನಾಮನಿರ್ದೇಶಿತ ಸದಸ್ಯರಾದ ಚಂದ್ರಮೋಹನ್ ರೈತರ ವಿರುದ್ಧ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಅವರು ಈ ಹೇಳಿಕೆಯನ್ನ ವಾಪಸ್ ಪಡೆಯಬೇಕು ಹಾಗೂ ವಾಟದ ಹೊಸಹಳ್ಳಿ ರೈತರಿಗೆ ಬಹಿರಂಗ ಕ್ಷಮೆಯನ್ನ ಕೇಳಬೇಕು. ಇಲ್ಲವಾದಲ್ಲಿ ಅವರ ವಿರುದ್ಧ ಉಗ್ರ ಪ್ರತಿಭಟನೆ ನಡೆಸಲಾಗುವುದು. ಈ ಯೋಜನೆಯನ್ನ ಕೈಬಿಡದಿದ್ರೆ ಮುಂದಿನ ದಿನಗಳಲ್ಲಿ ವಾಟದ ಹೊಸಹಳ್ಳಿಯ ಗ್ರಾಮ ಪಂಚಾಯಿತಿ ಆವರಣದಿಂದ ತಾಲೂಕು ಕಚೇರಿಯವರೆಗೆ ಸಾವಿರಾರು ಸಂಖ್ಯೆಯಲ್ಲಿ ಕಾಲ್ನಡಿಗೆ ಜಾಥಾ ನಡೆಸಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದರು.
ಮಾಡಲಿಕ್ಕೆ ಕೂಡ ನಾವು ತಯಾರಿ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇವತ್ತು ರೈತರು ಇಲ್ಲದೆ ಹೇಳ್ತಾರಲ್ಲ ದೊಡ್ಡ ಮನುಷ್ಯರು, ರೈತ ಭಾರತ ದೇಶದ ಬೆನ್ನೆಲುಬು, ರೈತ ಬೆಳೆದ್ರೇನೆ ನಾವು ಅನ್ನ ತಿನ್ನೋದು. ಪ್ರತಿದಿನ 3 ಸಲ ಕೈ ತೊಳ್ಕೊಂಡು ತಟ್ಟೆ ಮುಂದೆ ಕುತ್ಕೊಂಡಾಗ ನೀವು ರೈತರನ್ನ ತಿಳ್ಕೊಂಡ್ರೆ ಇಲ್ವೋ? ಇವತ್ತು ಅದೇ ರೈತನ ನೀನು ದೂಷಣೆ ಮಾಡಿದ್ದೀಯ, ಕೇವಲವಾಗಿ ಮಾತಾಡಿದ್ದೀಯ. ಇದಕ್ಕೆ ನೀನು ಪತ್ರಿಕೆ ಮುಖಾಂತರ ಸಮಜಾಯಿಷಿ ಹೇಳಬೇಕು, ಇಲ್ಲ ಕ್ಷಮಾಪಣೆ ಕೇಳಬೇಕು. ಇಲ್ಲವಾದಲ್ಲಿ ಮುಂದೆ ಉಗ್ರವಾದಂಥ ಹೋರಾಟ ಮಾಡ್ಲಿಕ್ಕೆ ನಾವು ತಯಾರಿ ಮಾಡ್ತಾ ಇದ್ದೀವಿ.
ಇನ್ನು ಇದೇ ವೇಳೆ ರೈತ ಮುಖಂಡ ಹರ್ಷವರ್ಧನ್ ರೆಡ್ಡಿ ಮಾತನಾಡಿ, ನಮ್ಮ ಹೋರಾಟ ಹಲವು ದಿನಗಳಿಂದ ನಡೆಯುತ್ತಿದೆ. ಶಾಸಕರು ಎತ್ತಿನ ಹೊಳೆ ನೀರನ್ನ ವಾಟದ ಹೊಸಹಳ್ಳಿ ಕೆರೆಗೆ ಹರಿಸಿ ನಂತರ ನೀರನ್ನ ತೆಗೆದುಕೊಂಡು ಹೋಗುವುದಾಗಿ ಹೇಳುತ್ತಾರೆ. ಆದರೆ ಎತ್ತಿನ ಹೊಳೆಯ ನೀರು ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಒಂದು ಹನಿಯೂ ಕೂಡ ಬರುವುದಿಲ್ಲ. ಇದು ನಗರಸಭೆ ಚುನಾವಣೆಗಾಗಿ ನಡೆಯುತ್ತಿರುವ ಪಿತೂರಿ ಆಗಿದೆ. ಇದರಿಂದ ವಾಟದ ಹೊಸಹಳ್ಳಿ ಮತ್ತು ನಗರ ಭಾಗದ ಜನತೆಗೆ ಮಾಡುತ್ತಿರುವ ದೊಡ್ಡ ಮೋಸವಾಗಿದೆ. ಇನ್ನು ಈ ಯೋಜನೆಯಿಂದ ಗುತ್ತಿಗೆದಾರರಿಗೆ ಹಾಗೂ ಶಾಸಕರಿಗೆ ಬಿಟ್ಟರೆ ಯಾರಿಗೂ ಉಪಯೋಗವಿಲ್ಲ. ನಗರ ಭಾಗದ ಜನರು ನಾವು ಅಣ್ಣ ತಮ್ಮಂದಿರಂತೆ ಇದ್ದ ನಮಗೆ ಕಿಚ್ಚು ಹಚ್ಚುವ ಪ್ರಯತ್ನ ಮಾಡುತ್ತಿರುವುದು ತುಂಬಾ ಬಾಧಕರವಾದ ವಿಚಾರ. ಈ ಯೋಜನೆಯನ್ನ ಇಲ್ಲಿಗೆ ಕೈಬಿಡಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ತಿಳಿಸಿದರು.
5 ತಿಂಗಳಲ್ಲಿ ಈ ಒಂದು ಚುನಾವಣೆ ಬರ್ತಿದೆ, ನಗರಸಭೆ ಚುನಾವಣೆ. ಇದೊಂದು ಕಣ್ಣಿಗೆ ಮಣ್ಣೆರಚಿಬಿಟ್ಟು ಮತಗಳು ಪಡೆಯೋಕ್ಕೆ ಮಾಡ್ತಿರುವಂಥ ಗಿಮಿಕ್ ಅಷ್ಟೇ. ಇಲ್ಲಿ ಯಾವುದೋ ಒಂದು ರಾಜಕೀಯ ವ್ಯಕ್ತಿಗಳ ಹೆಸರು ಹೇಳೋದು, ಕಾಣದ ಕೈಗಳನ್ನೋದು. ಸರ್, ಇಲ್ಲಿವರೆಗೂ ನಮ್ಮ ರೈತರು ಯಾರ ಹತ್ರನೂ ಭಿಕ್ಷೆ ಬೇಡ ಪರಿಸ್ಥಿತಿ ಬಂದಿಲ್ಲ. ನಮ್ಮ ಹೋರಾಟ ಮಾಡೋಕ್ಕೆ, ನಾವು ಹೋರಾಟ ಮಾಡೋಕ್ಕೆ ಅಲ್ಲಿ ನಮ್ಮ ಪ್ರದೇಶದಲ್ಲಿ, ನಮ್ಮ ಜಾಗದಲ್ಲಿ ಪ್ರತಿಯೊಂದು ಅಂಗಡಿ ಹತ್ರನೂ, ಹೂ ಮಾರೋರ ಹತ್ರ, ಹೂ ಬೆಳೆಯೋರ ಹತ್ರನೂ ನಾವು ಚಂದ ಇಟ್ಬಿಟ್ಟು ನಾವು ಪ್ರತಿಭಟನೆ ಮಾಡ್ತಿರೋದು. ನಗರ ಪ್ರದೇಶಕ್ಕೆ ನೀರೇ ಕೊಡ್ಬೇಕಂದ್ರೆ ತುಂಬಾ ಯೋಜನೆ ಇದೆ. ಯಾವ ತರ ಏನು ಸಿಂಪಲ್, ಅವ್ರು ಏನೋ ಒಂದು ಪಾಂಪ್ಲೆಟ್ ಹೊಡಿಸಿದ್ರು, ಇಷ್ಟು ಲೀಟರ್ ಕುಡಿಯೋಕ್ಕಾಗುತ್ತೆ ಅಂತ. ಕುಡಿಯೋ ನೀರಿಗಾಗ್ಲಿ ಇನ್ನೊಂದಕ್ಕಾಗ್ಲಿ ನಗರ ಪ್ರದೇಶದಲ್ಲಿ ಸದ್ಯದ ಪರಿಸ್ಥಿತಿಗೆ ಯಾವುದೇ ತೊಂದರೆ ಇಲ್ಲ. ಈಗ ನಮ್ಮ ಪ್ರದೇಶದಲ್ಲಿ ಕಳೆದ 2013-14ರಲ್ಲಿ ಅಲ್ಲಿ ಅಷ್ಟೊಂದು ದೊಡ್ಡ ಕೆರೆ ಹಿಂಗೋದಾಗ ನಮಗೆ ಕುಡಿಯೋಕೆ ನೀರು ಇರಲಿಲ್ಲ. ಅವಾಗ ಯಾರಿದ್ರು, ಯಾರು ಮಾಡಿದ್ರು?
ಅವಾಗ ನಾವು ಬರ್ಸ್ಕೊಂಡಿದ್ದೀವಿ, ನಮ್ಮ ಪರಿಸ್ಥಿತಿ ಅವಾಗ ಗೊತ್ತಿತ್ತು ತುಂಬ ಜನಕ್ಕೆ ಏನು ಹೆಂಗೆ ಅಂತ. ದಯವಿಟ್ಟು ಇಲ್ಲಿ ನಮ್ಮ ಒಂದು ರೈತರನ್ನಾಗಲಿ ಇಲ್ಲ ನಮ್ಮ ಹೋರಾಟವನ್ನಾಗಲಿ ಹಗುರವಾಗಿ ಮಾತಾಡಿದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಪಶ್ಚಾತ್ತಾಪ ನೀವೇ ಪಡಬೇಕಾಗಿರುತ್ತೆ. ಇನ್ನೊಂದು, ದಯವಿಟ್ಟು ನಮ್ಮ ನಗರ ಪ್ರದೇಶಗಳಲ್ಲಿ ನಾವು ನಗರ ಪ್ರದೇಶಕ್ಕೆ ನೀರು ಕೊಡೋದ್ರಲ್ಲಿ ನಮ್ಮದೇನೂ ಅಭ್ಯಂತರ ಇಲ್ಲ. ಅಲ್ಲಿ ಈ ಎತ್ತಿನಹೊಳೆ ಅನ್ನೋ ಯೋಜನೆ ಸುಮ್ಮನೆ ಮಧ್ಯದಲ್ಲಿ ಇಟ್ಕೊಂಡು ನಮಗೆ ಕಣ್ಣಿಗೆ ಮಣ್ಣೆರಚ್ತಿದ್ದಾರೆ. ಇದೊಂದು ಉದ್ದೇಶ ಅಷ್ಟೇ. ಇಲ್ಲಿ ಯಾರನ್ನೋ ಬದುಕ್ಸೋಕ್ಕೆ, ಏನೋ ಒಂದು ಕಾಮಗಾರಿ ಮಾಡೋನು ಬದುಕ್ಸೋಕ್ಕೆ ಅವನು ಕೊಡೋ ಇದೊಂದು ಹಣದ ಆಮಿಷಗಳಿಗೆ ಇವ್ರು ಏನೋ ಒಂದು ಮಾಡ್ತಿದ್ದಾರೆ ಬಿಟ್ಟು ಇದರಲ್ಲಿ ಏನೇ ಉದ್ದೇಶ ಇಲ್ಲ. ನಾವು ತುಂಬ ಇದನ್ನು ಇಲ್ಲಿವರೆಗೂ ತಗೊಂಡು ಬರಬಾರ್ದು, ಅವ್ರಿಗೆ ಅರ್ಥ ಆಗುತ್ತೆ, ನಮ್ಮ ಹೋರಾಟ ಅರ್ಥ ಆಗುತ್ತೆ ಅಂತ ಅನ್ಕೊಂಡ್ವಿ. ಅವರೇ ನಮ್ಮ ಹೋರಾಟನ್ನೇ ಇಷ್ಟೊಂದು ಕಷ್ಟಪಟ್ಟು ಇಷ್ಟು ಜನ ಇದು ಮಾಡಿಬಿಟ್ಟು ನಾವು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಅವರು ಏನು ಕರೆಂಟ್ಗಳು ನೀರು ಕಟ್ಟೋದೆಲ್ಲ ಬಿಟ್ಟು ನಾವು ಹೋರಾಟ ಮಾಡ್ತಿದ್ರೆ ಇವರೇನೋ ಒಂದು ಉದ್ದೇಶಕ್ಕೆ ನಿಮ್ದು ದುಡ್ಡು ತಗೊಂಡು ಮಾಡಿದಾರೆ ಅಂದರೆ, ಸ್ವಾಮಿ ತಾಲೂಕು ಎಲ್ಲ ಜನಕ್ಕೆ ಗೊತ್ತಿದೆ ಇವಾಗ ಇದು ಏನು ನಡೀತಿದೆ, ದುಡ್ಡಿಂದ ಏನು ನಡೀತಿದೆ. ದುಡ್ಡೇ ಇದ್ದಿದ್ರೆ ಇವತ್ತು ನಮ್ಮ ತಾಲೂಕು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಕರೆಕ್ಟಾಗಿ ಹೇಳ್ಬೇಕಂದ್ರೆ ಪರಿಸ್ಥಿತಿ ಬರ್ತಿದೆ, ಎಲ್ಲ ಪರಿಸ್ಥಿತಿ ತುಂಬ ಅಂದರೆ ಹದಗೆಟ್ಟಿದೆ. ದಯವಿಟ್ಟು ಈ ಒಂದು ಇಂತಹ ಒಂದು ಹಗುರವಾದ ಮಾತುಗಳನ್ನು ಬಿಟ್ಬಿಡಿ. ನೀವೇನೇ ಹೇಳಿದ್ರು ನಮ್ಮ ಮನಸ್ಥಿತಿನ ಎಷ್ಟೇ ಕುಗ್ಗಿಸ್ಬೇಕಂತ ಮಾನಸಿಕವಾಗಿ ಎಷ್ಟೇ ಒತ್ತಡ ಕೊಟ್ಟರು ಈ ಹೋರಾಟ ಅಂತೂ ನಿಲ್ಲಲ್ಲ. ದಯವಿಟ್ಟು ಇದು ಅರ್ಥ.
ರೈತ ಮಧುಸೂದನ್ ರೆಡ್ಡಿ ಮಾತನಾಡಿ, ಶಾಸಕರು ನಮ್ಮ ಕೆರೆಯ ನೀರನ್ನ ನಗರಕ್ಕೆ ಎಂದು ತೋರಿಸಿ ವ್ಯವಸ್ಥಿತವಾಗಿ ಕೈಗಾರಿಕೆಗಳಿಗೆ ನೀಡುವ ಉದ್ದೇಶದಿಂದ ಈ ಯೋಜನೆಯನ್ನ ರೂಪಿಸಲಾಗಿದೆ. ನಗರಕ್ಕೆ ಶಾಶ್ವತವಾಗಿ ನೀರನ್ನು ಒದಗಿಸುವ ಉದ್ದೇಶವಿದ್ದರೆ ಅಕ್ಕಪಕ್ಕದ ಕೆರೆಗಳಲ್ಲಿ ನೀರನ್ನ ಸಂಗ್ರಹಣೆ ಮಾಡಬಹುದು. ಶಾಸಕರು ಎತ್ತಿನ ಹೊಳೆ ನೀರು ಬರುವ ಮುಂಚೆಯೇ ಟೆಂಡರ್ ಪ್ರಕ್ರಿಯೆ ಮುಗಿಸಿ ಪೈಪ್ಲೈನ್ ಅಳವಡಿಸಲು ಹೆಚ್ಚು ಆಸಕ್ತಿ ತೋರಿಸುತ್ತಿರುವುದಾದರೂ ಯಾಕೆ? ಶಾಸಕರು ನಗರದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅವರ ಮನವಿಯನ್ನ ಸ್ವೀಕರಿಸಿದ್ದಾರೆ. ನಮ್ಮ ರೈತರ ಪ್ರತಿಭಟನೆಯಲ್ಲಿ ಬಂದು ನಮ್ಮ ಮನವಿಯನ್ನ ಸ್ವೀಕರಿಸದೆ ತಾರತಮ್ಯ ಮಾಡುತ್ತಿರುವುದಾದರೂ ಯಾಕೆ? ಈ ಯೋಜನೆಗೆ ನಗರಗೆರೆ ಹೋಬಳಿಯಾದ್ಯಂತ ಹಾಗೂ ಅಕ್ಕಪಕ್ಕದ ಪಂಚಾಯಿತಿಗಳ ತೀವ್ರ ವಿರೋಧವಿದೆ. ಡಿಜೆ ಚಂದ್ರಮೋಹನ್ ರವರು ಇನ್ನೊಂದು ಸಾರಿ ನಮ್ಮ ಹೋರಾಟದ ಬಗ್ಗೆ ಆಗಲಿ ನಮ್ಮ ಬಗ್ಗೆ ಆಗಲಿ ಹಗುರವಾಗಿ ಮಾತನಾಡಿದ್ರೆ ಮುಂಬರುವ ದಿನಗಳಲ್ಲಿ ಅವರ ಮನೆ ಮುಂದೆ ಪ್ರತಿಭಟನೆ ಮಾಡುತ್ತೇವೆ ಎಂದು ತಿಳಿಸಿದರು. ಈ ಯೋಜನೆಯನ್ನ ಕೈಬಿಟ್ಟು ನಗರದ ಸುತ್ತಮುತ್ತಲಿನ ಕೆರೆಗಳನ್ನ ಅಭಿವೃದ್ಧಿಪಡಿಸಿ ನಮ್ಮ ನಗರ ಭಾಗದ ಜನರಿಗೆ ಶಾಶ್ವತವಾದಂಥ ಕುಡಿಯುವ ನೀರಿನ ಯೋಜನೆಯನ್ನ ಮಾಡಿಕೊಡಬೇಕು ಹೀಗೆಂದು ಮನವಿಯನ್ನ ಮುಂದಿಟ್ಟರು.
ಅಲಾಟ್ ಆಗಿದೆ. ಅದರಲ್ಲಿ 16,000 ಕೋಟಿ ಬಿಲ್ ಆಗಿದೆ. 16,000 ಕೋಟಿ ಬಿಲ್ ಆಗಿದೆ ಆಲ್ರೆಡಿ. 2014ರಿಂದ 24ಕ್ಕೆ 16,000 ಕೋಟಿ ಬಿಲ್ ಆಗಿದೆ. ಯಾವುದೇ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದೇ ಒಂದು ಕೆರೆಗೂ ಎತ್ತಿನಹೊಳೆ ನೀರು ಹೋಗಿಲ್ಲ, ಕಳಿಸಿಲ್ಲ. 16 ಕೋಟಿ ಖರ್ಚು ಮಾಡಾಕಿದ್ದಾರೆ, ಕಳಿಸಿಲ್ಲ. ಸಿಂಪಲ್ ಸರ್, ಪೈಪ್ಲೈನ್ ಹೋಗಿದೆ ಮಣಿವಾಳ ಕಡೆಯಿಂದ, 2 ವರ್ಷ ಆಗಿದೆ ಪೈಪ್ಲೈನ್ ಆಗಿ. ನೀವು ಎತ್ತಿನಹೊಳೆ ತರೆಯವರಾದರೆ ಫಸ್ಟ್ ಮಣಿವಾಳ ಕೆರೆಗೆ ತಗೊಂಬನ್ನಿ. ಏನು ಪೈಪ್ಲೈನ್ ಆಗಿದೆಯಲ್ಲ ಇವಾಗ ಒಂದೈದರಲ್ಲಿ, ಆ ಕೆರೆಗೆ ನೀರು ತಗೊಂಬಂದು ಆಮೇಲೆ ವಾಟದಹೊಸಹಳ್ಳಿ ಕೆರೆಗೆ ಬನ್ನಿ ಸರ್. ನೀವು ಆ ಪೈಪ್ಲೈನ್ ಆಗಿರೋ ಕೆರೆಗೆ ನೀರು ಕೊಡೋಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ನಮ್ಮ ಸಹೋದರರು ಇಷ್ಟೊತ್ತು ಹೇಳಿದ್ರು, ಯಾರು ನಮ್ಮ ಹರ್ಷವರ್ಧನ್ ಅವರು. ನೋಡಿ ಸರ್, ಒಂದ್ಸಲ ಈ ಮಾಹಿತಿ ನಿಮ್ಗೆ ಕೊಟ್ಟಿರ್ತೀವಿ. ಇದ್ರಲ್ಲಿ ನೋಡ್ರಿ, ಮಾನ್ಯ ಶಾಸಕರ ಗಮನಕ್ಕಿಲ್ಲ ಅನ್ಕೊಂತೀನಿ, ಪಾಪ ಇಲ್ಲ ಅಧಿಕಾರಿಗಳ ಗಮನಕ್ಕಿಲ್ಲ ಅನ್ಕೊಂತೀನಿ. ಕ್ಲಿಯರಾಗಿ ಮೆನ್ಷನ್ ಮಾಡಿದೆ. ಸೆಂಟ್ರಲ್ ಗೌರ್ಮೆಂಟು 430 ಎಕರೆ ಅರಣ್ಯ ಪ್ರದೇಶದ್ದು ಇವ್ರು ಯೂಸ್ ಮಾಡ್ಕೊಳ್ಳೋದಕ್ಕೆ ಇವರು ಸ್ಟೇಟ್ ಗೌರ್ಮೆಂಟಿಂದ ಯಾವುದೇ ರಿಪ್ಲೈ ಕೊಟ್ಟಿಲ್ಲ. ಸೆಂಟ್ರಲ್ ಗೌರ್ಮೆಂಟಿಂದ ಫಾರೆಸ್ಟ್ ಬೋರ್ಡಿಂದ ಕೇಸ್ ಆಗಿದೆ. ಇವ್ರು ಹೋಗಿ ಆನ್ಸರ್ ಕೊಡೋಕೆ ಇವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಇವ್ರು ಎತ್ತಿನೊಳೆ ನೀರು ತಗೊಂಬಂದು ವಾಟದಹೊಸಹಳ್ಳಿ ಕೆರೆಗೆ ಬಿಡ್ತಾರಂತೆ. ಸಂತೋಷ, ನೀವು ತಗೊಂಬನ್ನಿ ಬಿಡ್ರಿ, ನಿಮ್ಮ ಕೆರೆಗೆ ನೀವು ಬಿಟ್ಕೊಂಡು ಏನು ನಗರಸಭಾ ಅಣ್ಣಮ್ಮರು ನೀರು ಕೊಡಬೇಕು ಅಂತಿದ್ರು ಇಲ್ಲೇ ವ್ಯವಸ್ಥೆ ಮಾಡ್ಕೊಳ್ಳಿ ಸರ್. ಆ ಪಂಪ್ ಸೆಟ್ ಏನು ಮಾಡ್ಕೋಬೇಕು ಇಲ್ಲೇ ಮಾಡ್ಕೊಳ್ಳಿ. ದಯವಿಟ್ಟು ನಮ್ಮ ರೈತರು ಹೊಟ್ಟೆ ಹೊಡಿಯೋಕೆ ಬರಬೇಡಿ ಸರ್. ವಾಟದಹೊಸಹಳ್ಳಿ ಕೆರೆ ನೀರು 22 ಕಿಲೋ ಇವಾಗ ಆಯ್ತು ಸರ್. ನೀವು ಇಷ್ಟು ತರಬೇಕು ಅಂತ ಅಷ್ಟು ಇಂಟ್ರೆಸ್ಟ್ ಯಾಕೆ ಸರ್ ನಿಮ್ಮ ಪೈಪ್ಲೈನ್ ಮೇಲೆ? ಏನಕ್ಕೆ ಬೇಕು ನಿಮ್ಗೆ ಅಷ್ಟೊಂದು ಇಂಟ್ರೆಸ್ಟು? ನೀರು ತಗೊಂಬಂದು ನೀರು ಕೇಳಿದ್ರೆ ನಮಗೊಂದು ಧೈರ್ಯ ಇರುತ್ತೆ ರೈತರಿಗೆ. ಓನಪ್ಪ, ನಮ್ಮ ಶಾಸಕರು ಕರೆಕ್ಟ್ ಆಗಿರೋರು, ಕೊಟ್ಟಿದ್ದ ಮಾತು ಮೇಲೆ ನಿಂತ್ಕೊಂತಾರೆ, ಅವ್ರು ಮಾತು ಕೊಟ್ಟ ಮೇಲೆ ಕೆಲಸ ಮಾಡ್ತಾರೆ ಅನ್ನೋ ನಮಗೂ ಇರುತ್ತೆ. ಏಕಾಏಕಿ ಪೈಪ್ಲೈನ್ ಹಾಕ್ತಾರಂತೆ, ಆಮೇಲೆ ಪೈಪ್ಲೈನ್ ತರ್ತಾರಂತೆ. ಯಾಕೆ ಸರ್ ಬೇಕು ಪೈಪ್ಲೈನ್ ಹಾಕೋದು? ನೀರು ಪೈಪ್ಲೈನ್ ತಗೊಂಬನ್ನಿ, ನೀರು ತಗೊಂಬನ್ನಿ, ಆಮೇಲೆ ಪೈಪ್ಲೈನ್ ಹಾಕಿ. ಅಷ್ಟು ಅರ್ಜೆಂಟ್ ಏನಿದೆ ಪೈಪ್ಲೈನ್ ಹಾಕೋಕೆ ನಿಮ್ಮ ಶಾಸಕರೇ? ಯಾಕೆ ಸರ್ ಅಷ್ಟು ಅರ್ಜೆಂಟ್ ಪೈಪ್ಲೈನ್ಗೆ? ನಗರಸಭಾ ಏನು ವ್ಯಾಪ್ತಿಯಲ್ಲಿರುವಂಥ ಅಣ್ತಮ್ಮಂದ್ರೆ ದಯವಿಟ್ಟು ಇದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಏನು ನಾವು ಅದೇ ಮೆಮೊರಂಡಮ್ ಕೊಟ್ಟಾಗ ನೀವು ತಗೊಳಕ್ ನಿಮ್ಮ ಕೈಯಲ್ಲಾಗಿಲ್ಲ ಸರ್. ಮಾನ್ಯ ಶಾಸಕರೇ, ನಿಮ್ಮ ಕೈಯಲ್ಲಿ ನಾವು ಮೆಮೊರಂಡಮ್ ಕೊಟ್ಟಾಗ ತಗೊಳಕ್ಕಾಗಿಲ್ಲ. ನಿನ್ನೆ ಹೆಂಗ್ ಸರ್ ನಗರಸಭೆದಲ್ಲಿ ತಗೊಂಡ್ರಿ? ಹೆಂಗ್? ನಮ್ಮದು ಒಂದು ಬೇಡಿಕೆ, ಅವ್ರದ್ದು ಬೇಡಿಕೆನೆ, ನಮ್ಮದು ಬೇಡಿಕೆನೆ ಸರ್, ಅವ್ರದ್ದು ಬೇಡಿಕೆ. ನಗರಸಭೆಯವ್ರು ಏನು ನಗರ ವ್ಯಾಪ್ತಿಯಲ್ಲಿರೋರು ಕೇಳ್ತಾ ಇರೋದು ನಮ್ಗೆ ನೀರು ಬೇಕು ಅಂತ. ನಾವು ಬೇಡಿಕೆ ಕೊಡೋಕ್ಕೆ ನಾವು ನೀರು ಕೊಡಲ್ಲ ಅಂತ. ಅವ್ರು ತಗೊಳ್ಳೋದೇನೋ, ನಮಗೆ ತಗೊಂಡೇ ಇರೋದೇನೋ, ಇದ್ರ ಉದ್ದೇಶ ಏನು ಸರ್? ಮಾನ್ಯ ಶಾಸಕರು ನಾನು ಕೇಳೋದಿಷ್ಟೇ, ಇದ್ರ ಉದ್ದೇಶ ಏನು? ನೀವು ಯಾಕೆ ನಮ್ಮ ಮೇಲೆ ಅಷ್ಟೊಂದು ಹಿಡಿದು ಇದು ಸಾಧನೆ ಮಾಡ್ತಾ ಇದ್ದೀರಾ ನಮ್ಮ ಮೇಲೆ? ಯಾಕೆ ನಮ್ಮ ಹೋಬಳಿ ಮೇಲೆ ನಿಮ್ಮ ಕಣ್ಣ್ಯಾಕೆ ಸರ್? 5,000 ಓಟು, 5,000 ಓಟ್ ಲೀಡ್ ಕೊಟ್ಟಿರೋದು ಮಾನ್ಯ ಶಾಸಕರೇ ಗಮನದಲ್ಲಿರಲಿ.
ಇನ್ನು ಇದೇ ಸಂದರ್ಭದಲ್ಲಿ ಬಂಡಪಲ್ಲಿ ಮೂರ್ತಿ, ನಾಗರಾಜು ಚಿನ್ನಪ್ಪ, ಗಂಗಾಧರ್, ಕೃಷ್ಣಮೂರ್ತಿ, ಪ್ರಭಾಕರ ರೆಡ್ಡಿ, ನಕ್ಕಲಹಳ್ಳಿ ರಾಜು, ವಿಎಂಸಿ ಮಂಜುನಾಥ್, ಕೆಂಪರಂಗಪ್ಪ, ಅಮರ ನಾರಾಯಣ ರೆಡ್ಡಿ, ಶಂಕರ್ ರೆಡ್ಡಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಕೃಷ್ಣಮೂರ್ತಿ ಕಿಟ್ಟಿ.